2023-24ನೇ ಸಾಲಿನ SSLC ವಾರ್ಷಿಕ ಪರೀಕ್ಷೆಗಳು ಇಂದಿನಿಂದ ಆರಂಭವಾಗಿವೆ. ರಾಜ್ಯದ 2750 ಕೇಂದ್ರಗಳಲ್ಲಿ ಪರೀಕ್ಷೆ ನಡೀತಾ ಇವೆ. ಒಟ್ಟು 8,69,968 ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಒಟ್ಟು ವಿದ್ಯಾರ್ಥಿಗಳ ಪೈಕಿ 8,10,368 ಸಾಮಾನ್ಯ ವಿದ್ಯಾರ್ಥಿಗಳಾಗಿದ್ದಾರೆ. 18,225 ಖಾಸಗಿ ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ನೋಂದಣಿ ಮಾಡಿಕೊಂಡಿದ್ದಾರೆ. 41,375 ವಿದ್ಯಾರ್ಥಿಗಳು ರೀ ಎಕ್ಸಾಮ್ ಬರೀತಾ ಇದ್ದಾರೆ. ಒಟ್ಟು ವಿದ್ಯಾರ್ಥಿಗಳ ಪೈಕಿ 4,41,910 ಬಾಲಕರು ಮತ್ತು 4,28,058 ಬಾಲಕಿಯರು ಪರೀಕ್ಷೆಯನ್ನ ಬರೆದಿದ್ದಾರೆ. ಮಾರ್ಚ್ 25ರಿಂದ ಏಪ್ರಿಲ್ 6ರವರೆಗೆ ಬೆಳಗ್ಗೆ 10:15 ಮಧ್ಯಾಹ್ನ 1:30 ಪರೀಕ್ಷೆಗಳು ನಡೆಯಲಿವೆ. ವಿದ್ಯಾರ್ಥಿಗಳು ಕನ್ನಡ, ಇಂಗ್ಲಿಷ್, ಹಿಂದಿ, ಮರಾಠಿ, ಉರ್ದು, ತಮಿಳು, ತೆಲುಗು ಮತ್ತು ಸಂಸ್ಕೃತ ಭಾಷೆಗಳಲ್ಲಿ ಪರೀಕ್ಷೆಯನ್ನ ಬರೆಯಬಹುದು. ಅವ್ಯವಹಾರ ತಡೆಯಲು ಎಲ್ಲಾ ಪರೀಕ್ಷಾ ಕೇಂದ್ರಗಳಲ್ಲಿ ಸಿಸಿಟಿವಿ ಕಣ್ಗಾವಲು ಇರಲಿದೆ. ಪರೀಕ್ಷಾ ಕರ್ತವ್ಯದಲ್ಲಿರುವ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ಪರೀಕ್ಷಾ ಕೇಂದ್ರಗಳಿಗೆ ಮೊಬೈಲ್ ಫೋನ್ ತೆಗೆದುಕೊಂಡು ಹೋಗೋದನ್ನ ಮಂಡಳಿ ನಿಷೇಧಿಸಿದೆ. ಕೇಂದ್ರಗಳ ಸುತ್ತಮುತ್ತ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿದೆ. ಎಲ್ಲಾ ಕೇಂದ್ರಗಳಲ್ಲಿ ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಾಗಿದ್ದು, SSLC ವಿದ್ಯಾರ್ಥಿಗಳಿಗೆ ಬಿಎಂಟಿಸಿ ಮತ್ತು ಕೆಎಸ್ಆರ್ಟಿಸಿ ಬಸ್ನಲ್ಲಿ ಉಚಿತ ಪ್ರಯಾಣವನ್ನು ಒದಗಿಸಲಾಗಿದೆ.
ನಿಮ್ಮಲ್ಲಿರ್ತಕ್ಕಂಥ ಹಾಲ್ ಟಿಕೆಟ್ ಬಹಳ ಇಂಪಾರ್ಟೆಂಟು. ಜೊತೆಗೆ ಪೆನ್ನು, ಪೆನ್ಸಿಲ್ಗಳು, ಕಂಪಾಸ್ ಬಾಕ್ಸು ಮತ್ತೆ ಖಾಲಿ ಇರ್ಬೇಕು, ಎಂಟಿ ಇರ್ಬೇಕು. ಅದ್ರಲ್ಲಿ ಏನೋ ಚೀಟಿಗಳು ಇರ್ಕೂಡ್ದು, ಖಾಲಿ ಚೀಟಿನೂ ಇರ್ಕೂಡ್ದು. ಅದ್ರಲ್ಲಿ ಲೈನ್ ಬನ್ನಿ ಮಕ್ಕಳೇ, ಲೈನ್ ಬನ್ನಿ. ವಾಟರ್ ಬಾಟ್ಲನ್ನ ಟ್ರಾನ್ಸ್ಪರೆಂಟ್ ಇರ್ತಕ್ಕಂಥದ್ದು ವಾಟರ್ ಬಾಟ್ಲ್ ತೆಗೆದುಕೊಂಡು ಬನ್ನಿ. ವಾಚು, ಎಲೆಕ್ಟ್ರಾನಿಕ್ ವಾಚ್ಗಳನ್ನ ಅಲೋ ಮಾಡೋಲ್ಲ. ಟೈಮ್ ಸರಿ ಹೇಳ್ತಾರೆ, ಸಮಯ ಸರಿ ಬೆಲ್ ಮಾಡ್ತಾರೆ. ಹೋಗಿ ಮುಂದೆ ಹೋಗಿ, ಮುಂದೆ ಬರೀ ಪೇರೆಂಟ್ ಯಾರು ಹೋಗ್ಬೇಡಿ, ಹೋಗಿ. ಒಬ್ರು ಬಿಟ್ರೆ ಎಲ್ಲರೂ ಹೋಗ್ತಾರೆ. ನಾವು ಕೂರಿಸ್ತೇವೆ, ವ್ಯವಸ್ಥಿತವಾಗಿ ಎಲ್ಲ ಮಾಡ್ತೇವೆ. ಲೈನ್ ಲೈನ್ ಕುಡಿ, ವಾಟರ್ ಬಾಟಲ್ ಕುಡಿ. ಮಕ್ಕಳೇ, ಯಾವುದೇ ಮೊಬೈಲ್ಗಳನ್ನ ಬಳಸುವಂತಿಲ್ಲ ಮತ್ತೆ ಒಳಗೆ ತರುವಂತಿಲ್ಲ. ಪೋಷಕ ವರ್ಗದವರು ತಾವು ಅಲ್ಲೇ ಇದ್ದು ಅವರಿಗೆ ಮಕ್ಕಳಿಗೆ ಕಳಿಸ್ಕೊಡಿ. ವಿದ್ಯಾರ್ಥಿಗಳು ಬಿಟ್ಟು ಬೇರೆ ಯಾರು ಬರುವಂತಿಲ್ಲ. ಆಯ್ತು, ಜಾಮಿಟ್ರಿ ಬಾಕ್ಸ್ ತನ್ನಿ, ಅದ್ರಾಗ ಯಾವುದೇ ಖಾಲಿ ಚೀಟಿ ಇರ್ಕೂಡ್ದು. ವಾಟರ್ ಬೇಕಾದ್ರೆ ಅಲ್ಲೇ ಕೊಡ್ತೀವಿ, ತೊಂದರೆ ಇಲ್ಲ. ಸರ್ದೆ ತಂದ್ರೆ ಮಾತ್ರ ತನ್ನಿ. ವಾಚು ಹಲವರು ಇರ್ತಾರ, ವಾಚ್ ಅಲೋ ಇಲ್ಲ. ಇರ್ಲಿ ಬರ್ರಿ, ಹೋಗಿ ಹೋಗಿ. Line line please, line please, ಲೈನ್ನೇ ಬನ್ನಿ, ಲೈನ್ನೇ ಬನ್ನಿ, ಲೈನ್ನೇ ಬನ್ನಿ.
ಲೈನ್ ಬನ್ನಿ.
2023-24ನೇ ಸಾಲಿನ SSLC ವಾರ್ಷಿಕ ಪರೀಕ್ಷೆ ಇಂದಿನಿಂದ ಆರಂಭವಾಗಿದ್ದು, ರಾಜ್ಯದಲ್ಲಿ ಒಟ್ಟು 2750 ಪರೀಕ್ಷಾ ಕೇಂದ್ರಗಳು ಇದ್ದು, ಆ ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ನಡೀತಾ ಇದೆ. ಇನ್ನು ಯಾವುದೇ ಅವ್ಯವಹಾರ ನಡೆಯದಂತೆ ಎಲ್ಲಾ ಪರೀಕ್ಷಾ ಕೇಂದ್ರಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನ ಹಾಕಲಾಗಿದೆ. ಜೊತೆಗೆ ಪರೀಕ್ಷಾ ಕೇಂದ್ರಗಳ ಸುತ್ತಮುತ್ತ ನಿಷೇಧಾಜ್ಞೆಯನ್ನು ಕೂಡ ಜಾರಿಗೊಳಿಸಲಾಗಿದೆ. ಒಟ್ಟು ಇಡೀ ರಾಜ್ಯದಾದ್ಯಂತ 8,69,968 ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ಇದರಲ್ಲಿ 8,10,368 ಸಾಮಾನ್ಯ ವಿದ್ಯಾರ್ಥಿಗಳಾಗಿದ್ದಾರೆ. 18,225 ಖಾಸಗಿ ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು 41,375 ವಿದ್ಯಾರ್ಥಿಗಳು ರೀ ಎಕ್ಸಾಮ್ ಬರೆಯೋರು ಇದ್ದಾರೆ. ಒಟ್ಟು ವಿದ್ಯಾರ್ಥಿಗಳ ಪೈಕಿ 4,41,910 ಬಾಲಕರು ಮತ್ತು 4,28,058 ಬಾಲಕಿಯರು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಮಾರ್ಚ್ 25ರಿಂದ ಏಪ್ರಿಲ್ 6ರವರೆಗೆ ಪರೀಕ್ಷೆಗಳು ನಡೆಯಲಿದೆ. ಇನ್ನು ವಿದ್ಯಾರ್ಥಿಗಳು ಕನ್ನಡ, ಇಂಗ್ಲಿಷ್, ಹಿಂದಿ, ಮರಾಠಿ, ಉರ್ದು, ತಮಿಳು, ತೆಲುಗು ಮತ್ತು ಸಂಸ್ಕೃತ ಭಾಷೆಗಳಲ್ಲಿ ಪರೀಕ್ಷೆಯನ್ನ ಬರೀಬಹುದು.
ಮಕ್ಕಳೇ, ಯಾವುದೇ ಮೊಬೈಲ್ಗಳನ್ನ ಬಳಸುವಂತಿಲ್ಲ ಮತ್ತೆ ಒಳಗೆ ತರುವಂತಿಲ್ಲ. ಪೋಷಕ ವರ್ಗದವರು ಇಲ್ಲಿ.